ಹಾಕಿಸ್ತಾ ಇದ್ದೆ ನಾನು. ಎದ್ದೆಷ್ಟೊತ್ತಾಯಿತು ಅಂದರೆ ಸುಮಾರು ಹೊತ್ತಾಯಿತು, ಆದರೂ ಹಾಕಲಿಕ್ಕೆ ಇನ್ನೂ ನಿಂತಿಲ್ಲ. ಈ ಕಡೆ ನಿಂತ್ಕೊಂಡ್ಬಿಡ್ತೀನಿ, ಇಬ್ಬರು ಕರೆಕ್ಟಾಗಿ ಕಾಣಿಸ್ತೀರ. Okay friends, good morning.
Good morning.
Good morning.
Good morning, good morning. ಇವತ್ತು ಆದಷ್ಟು ಡೈಲಿ ವ್ಲಾಗ್ ಶೇರ್ ಮಾಡೋಣ ಅಂತ ಹೇಳಿ ಎಷ್ಟು ಸಾಧ್ಯ ಅಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಟೈಮ್ ಸಿಕ್ಕಾಗೆಲ್ಲ ವೀಡಿಯೋ ಮಾಡ್ತಾ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೀವೆಲ್ಲರೂ ಕೂಡ ನಮ್ಮನ್ನು ಮರ್ತೋಗ್ತಾ ಇದ್ದೀರಾ ಅಂತ ಫೀಲ್ ಆಗ್ತಾಯಿದೆ, ಮರ್ತೋಗ್ತಾ ಇದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಅದಕ್ಕೆ ತುಂಬ ಗ್ಯಾಪ್ ಕೊಡೋದು ಬೇಡ. ನೀವು ನಮಗೋಸ್ಕರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಕಾಯ್ತಾ ಇರ್ತೀರ. ಅಂಥದ್ರಲ್ಲಿ ಗ್ಯಾಪ್ ಕೊಟ್ಟು ಕೊಟ್ಟು ನಾನು ಏನಾದರೂ ವೀಡಿಯೋ ಹಾಕಿದರೆ ಸುಷ್ಮಾ ವೀಡಿಯೋ ಹಾಕಲ್ಲ ಹಾಕಲ್ಲ ಅಂತ ನೀವು ನೋಡೋದೇ ಬಿಟ್ಬಿಡ್ತೀರಾ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ವ್ಲಾಗ್ನ ಮಾಡಿ ಹಾಕ್ತಾ ಇರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಯಾವ ಡೇ?
Wednesday.
ಇವತ್ತಿನ ಡೇ ಬಂದು ವೆಡ್ನೆಸ್ಡೇ.
ವೆಡ್ನೆಸ್ಡೇ, ಬುಧವಾರದ ವ್ಲಾಗ್ ಇದು. ಏನು ಇವತ್ತು ಎದ್ದೊಳ್ಸಿನಿಲ್ಲ, ಫ್ರೆಶ್ ಅಪ್ ಆಗಬೇಕು. ಬ್ರೇಕ್ಫಾಸ್ಟ್ ಅಂತ ಏನೂ ಮಾಡ್ತಾಯಿಲ್ಲ. ಪುಳಿಯೋಗರೆ ಗೊಜ್ಜು ಇವರು ಹೊರಗಡೆಯಿಂದ ಅವರ ಫ್ರೆಂಡ್ ಕೊಟ್ಟಿರೋದನ್ನ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು, ಅದೇ ಗೊಜ್ಜು ಇವತ್ತು. ಇನ್ನೇನು ಮಧ್ಯಾಹ್ನ ಅಂತೂ ಅಡುಗೆ ಇಲ್ಲ ನಮಗೆ. ಮಕ್ಕಳಿಗೂ ಇವತ್ತು ಏನು ಅಡುಗೆ ಮಾಡುವಂಥದ್ದಿಲ್ಲ. ರಾತ್ರಿಗೂ ಕೂಡ ನಿನ್ನೆ ಮಾಡಿದ ನಾನ್ ವೆಜ್ ಹಾಗೆ ಇದೆ. ಹೇಳಬೇಕು ಅಂದರೆ ನಿನ್ನೆ ಸಂಜೆ ನಾವು ನನ್ನ ಮಕ್ಕಳು ಊಟ ಮಾಡಿದ್ದಷ್ಟೇ, ಅವ್ರು ಸ್ಕೂಲಿಂದ ಬಂದಮೇಲೆ ಊಟ ಮಾಡಿದ್ದಷ್ಟೇ.
ಅದು ಯಾಕಂದರೆ ಸಂಜೆ ಊಟ ಮಾಡಿದ್ದಲ್ಲ, ಅದಕ್ಕೆ ಎಲ್ಲ ಹೊಟ್ಟೆಲೇ ಇತ್ತು, ಇನ್ನೂ ಡೈಜೆಸ್ಟ್ ಆಗಿರಲಿಲ್ಲ, ಅದಕ್ಕೆ ಊಟ ಮಾಡಲಿಲ್ಲ ನಿನ್ನೆ.
ನೈಟ್ ಯಾರೂ ಊಟ ಮಾಡಿಲ್ಲ. ನಾವು ಸಂಜೆ ತಿಂದಿದ್ದೆಷ್ಟೋ ಅಷ್ಟೇ ನಮ್ಮ ಊಟ ಆಗಿತ್ತು. ಹಾಗಾಗಿ ರಾತ್ರಿ
ಬರೀ ಅಪ್ಪ ಊಟ ಮಾಡಿದ್ರು.
ರಾತ್ರಿ ಯಾರೂ ಕೂಡ ಊಟ ಮಾಡಿಲ್ಲ. ಹಾಗಾಗಿ ಇನ್ನು ಹಾಗೆ ಇದೆ. ಇವತ್ತು ನೈಟು ಕೂಡ ಅದೇ ಆಗುತ್ತೆ. ಈಗ ಮಧ್ಯಾಹ್ನ ಒಂದು ಪೂಜೆ ಇರೋದ್ರಿಂದ ನಾನು ನಮ್ಮ ಮನೆಯವರು ಅಲ್ಲಿ ಹೋಗ್ತೀವಿ,
ಎಲ್ಲಿ ಯಾವುದು
ಹೋಗ್ಬೇಕಾದ್ರೆ ಎಲ್ಲಿ ಯಾವುದು ಕೇಳುವಲ್ಲ.
ವರ್ಷಕ್ಕ ಮನೆಗೆ. ವರ್ಷಕ್ಕ ಮನೆ ಸತ್ಯನಾರಾಯಣ ಪೂಜೆ ಇದೆ. ಸ್ಕೂಲ್ ಇರೋದ್ರಿಂದ ನಾವು ಬಿಟ್ಟು ನಾವು ಮಾತ್ರ ಹೋಗ್ತಾ ಇದ್ವಿ.
ಟಾಟಾ, ಬಾಯ್ ಬಾಯ್.
ಸ್ಕೂಲಿಂದ ಬಂದ್ಬಿಟ್ರೆ ಸ್ಕೂಲ್ ಬಿಟ್ಬಿಡ್ತೀರಲ್ಲ, ಹಂಗೆ ಕರ್ಕೊಂಡ್ಬಿಡ್ತೀರ
ಸ್ಕೂಲಿಂದ ಹಂಗೆ ಇಲ್ಲ, ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡು ಗಂಟೆಗೆಲ್ಲ ಪೂಜೆ ಮುಗ್ದೋಗುತ್ತೆ.
ಅಷ್ಟೇ.
ಹ್ಞೂ ಅಷ್ಟೇ.
ನಮ್ಗೆ ಅವಾಗಲ್ಲ, ಥರ್ಡ್ ಪೀರಿಯಡ್ ಇನ್ನ third
ಅವಾಗ ನಮಗೆ ಲಂಚ್
okay
period.
ಹನ್ನೆರಡು ಗಂಟೆಗೆ.
ಆಯಿತು. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ. ಬೇಗ ಎದ್ದಿಗೆ ಎದ್ದಿದ್ದಾರೆ, ಫ್ರೆಶ್ ಅಪ್ ಆಗಿ ಬೇಗ ಬನ್ನಿ. ಇವಾಗ ಒಂದು ಲೋಟ ಹಾಲೆಲ್ಲ ಕಾಯಿಸಿ ಮಾಡಿ ನಾನು ಹಾಗೆ ನನ್ನ ಒಂದು ಕೆಲಸದ್ದು ಕೂಡ ಬಾಕಿ ಇದೆ, ನಾವೆಲ್ಲ ಕೆಲಸನ ಮುಗಿಸ್ಕೊಳ್ತೀನಿ. ಓಕೆ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ. ಹೇಗೆ ಹೋಗುತ್ತೆ ಏನು ಅಂತ ನೋಡ್ತಾ ಇರೋಣ. ಇಷ್ಟ ಆದರೆ
Like and share and comment and subscribe.
ಅಷ್ಟೇ.
ಇವತ್ತಿನ ಒಂದು ಬ್ಲಾಗಲ್ಲಿ ಕೆಲವೊಂದು ಮಾತುಗಳನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ಕೂಡ ಬೇರೆಯವರು ತಪ್ಪಾಗಿ ತಿಳ್ಕೊಬೇಡಿ, ಇದು ಕೆಲವೊಬ್ಬರಿಗೆ ಮಾತ್ರ ಹೇಳುವಂತಹ ವಿಚಾರ ಆಗಿದೆ. ಯಾಕೆ ಅಂತಂದರೆ ಮನುಷ್ಯ ಕೂತು ತಿಂದರೆ ಸೋಂಬೇರಿ ಅಂತ ಹೇಳ್ತಾರೆ. ಜೊತೆಗೆ ಏನೋ ದುಡ್ಡಿದೆ ಬಿಡು, ನಮ್ಗೆ ಯಾಕೆ ಏನು ಬೇಕು, ಇರೋದ್ರಲ್ಲಿ ನೆಮ್ಮದಿಯಾಗಿ ಆರಾಮ್ಸಾಗಿ ಇರ್ಬೋದು ಅಂತಂದರೆ ಅವ್ರಿಗೇನೋ ಅವ್ರ ಅಪ್ಪ ಅಮ್ಮ ಮಾಡಿಕ್ಕಿದ್ದಾರೆ ಅಥವಾ ಅವ್ರ ಗಂಡ ತಂದು ಕೊಡ್ತಾನೆ, ಕೂತ್ಕೊಂಡು ತಿಂತಾರೆ, ಇವ್ರಿಗೂ ನಮಗೂ ಎಲ್ಲಿಂದ ಎಲ್ಲಿಗೆ ಅಂತ ಹೇಳಿ ಮಾತಾಡ್ತಾರೆ. ಅದೇ ಕಷ್ಟಪಟ್ಟು ದುಡ್ಡು ಮಾಡ್ತೀವಿ ಅಂದರೆ ಇವ್ರಿಗೆ ಏನು ಕಡಿಮೆ, ಇವೆಲ್ಲ ಯಾಕೆ ಮಾಡಬೇಕು, ಇನ್ನೂ ದುಡ್ಡಿನ ಆಸೆ ಜಾಸ್ತಿ ಇವ್ರಿಗೆ, ಅದಕ್ಕೆ ಈ ಥರ ಮಾಡ್ತಾರೆ ಅಂತ ಹೇಳ್ತಾರೆ. ಮನುಷ್ಯನಿಗೆ ಏನು ಮಾಡಿದ್ರೂ ಕಷ್ಟನೇ. ನಾನು ಹೇಳೋದು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರು ಇದ್ದಾರೆ, ಏನಾದರೂ ಒಂದು ಹೇಳ್ತಾ ಇರಬೇಕು, ಏನಾದರೂ ಒಂದು ಮಾತಾಡ್ತಾ ಇರಬೇಕು, ಸುಮ್ಮನೆ ಅನ್ನೆಸೆಸರಿಯಾಗಿ ಒಟ್ನಲ್ಲಿ ಅವ್ರಿಗೆ ಹೊಟ್ಟೆ ಉರಿನ ಅಥವಾ ಬೇರೆಯವ್ರನ್ನ ನೋಡಿದ್ರೆ ಸಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ಹೊಟ್ಟೆ ಒಳಗಡೆ ಬೆಂಕಿ ಹಾಕ್ಕೊತಾರೆ ಏನೋ ಗೊತ್ತಿಲ್ಲ ನನಗೆ. ಏಕೆ ಅಂತಂದರೆ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾವು ಅನ್ನೋದು ಇದ್ದೇ ಇರುತ್ತೆ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನೀವು ಯಾರಿಗೆ ಏನು ಮಾಡಿದ್ದೀರಾ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಅದನ್ನು ಯೋಚನೆ ಮಾಡಬೇಕು ನಾವು. ಈಗಿನ ಕಾಲದಲ್ಲಿ ಎಷ್ಟೇ ದುಡ್ಡು ಹಣ ಆಸ್ತಿ ಅಪ್ಪ ಅಮ್ಮ ಮಾಡಲಿ ಅಥವಾ ಗಂಡ ಮಾಡಲಿ, ಬಟ್ ನಾನು ಈ ಭೂಮಿ ಮೇಲೆ ಬಂದಮೇಲೆ ನಾನು ಏನು ಮಾಡಿದ್ದೀನಿ, ನಂದು ಅನ್ನೋದು ಏನಿದೆ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಅದು ಬಿಟ್ಬಿಟ್ಟು ನಾವು ಹುಟ್ಟಿದ್ದೀವಿ, ಮಾಡಿಟ್ಟಿದ್ದಾರೆ, ಕೂತ ತಿಂದ ಜೀವನ ಮಾಡ್ದ, ಇದಿಷ್ಟೇ ಜೀವನ ಅಂತ ಅಂದ್ಕೊಳ್ಳೋದು ತಪ್ಪು ನನಗೆ. ನಾನಂತೂ ಯಾವತ್ತೂ ಆ ಥರ ಇಷ್ಟಪಡೋದಿಲ್ಲ. ಕೂತ್ಕೊಂಡು ತಿನ್ನೋದಕ್ಕಂತೂ ನಾನು ಯಾವತ್ತೂ ಆಸೆ ಪಡೋದಿಲ್ಲ. ನಾನು ಮದುವೆಗಿಂತ ಮೊದಲಿಂದನೂ ಅಷ್ಟೇ, ನಾನು ಅನ್ಕೊತಾ ಇದ್ದಿದ್ದು ಒಂದೇ, ನಮ್ಮ ಅಪ್ಪ ಅಮ್ಮನಿಗೆ ಹೇಳಿದ್ದು ಅದು ಒಂದೇ. ನಾನು ವಿಚಾರ ಏನು ಅಂತಂದರೆ, ನಾನು ಓದಬೇಕು, ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೋಬೇಕು, ನಂದು ಅಂತ ನನ್ನದು ಕೆಲಸ ಅಥವಾ ನನ್ನ ದುಡಿಮೆ ಅನ್ನೋದು ನಾನು ಮಾಡಿದ ಮೇಲೆ ನಾನು ಮದುವೆ ಆಗ್ತೀನಿ ಅಂತ ಇದ್ದೆ. ಬಟ್ ನಮ್ಮ ತಂದೆಗೆ ಹೆಣ್ಮಕ್ಳು ಓದೋದೇ ಇಷ್ಟ ಇರಲಿಲ್ಲ. ಅವರು ನನಗೆ ಟೆಂತ್ ಓದಿಸೋದೇ ಸಾಕು ಅನ್ನೋಷ್ಟು ಅಪ್ಪ ಇದ್ದರು. ಯಾಕಂದರೆ ಅವ್ರಿಗೆ ಹೆಣ್ಣು ಅಂತಂದ್ರೇ ನಾಲ್ಕು ಗೋಡೆ ಮಧ್ಯದಲ್ಲಿರಬೇಕು, ಮುಸ್ಸಂಜೆ ಆದರೆ ಹೊರಗೆ ಹೋಗಬಾರ್ದು, ಈ ಥರ ಅದೇ ಮೆಂಟಾಲಿಟಿ ನಮ್ಮ ತಂದೆಗಿದ್ದಿದ್ದು. ಬಟ್ ನಮ್ಮಮ್ಮ ನನಗೆ ಸಪೋರ್ಟ್ ಮಾಡಿದರು, ಹಾಗಾಗಿ ನಾನು ಕಾಲೇಜ್ ಮೆಟ್ಲೇರಿದ್ದು. ಬಟ್ ನಾನು ಕಾಲೇಜಿಗೆ ಸೇರಿಸ್ಬೇಕಾದ್ರೂ ನಮ್ಮಪ್ಪ ಲೇಡೀಸ್ ಕಾಲೇಜೇ ಹುಡುಕಿ ಸೇರಿಸಿದ್ರು ಅಂತ ಹೇಳ್ಬೋದು. ಯಾಕೆ ಅಂದರೆ ಅವ್ರಿಗೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ನಾವು ಕಾಲೇಜು ಓದಿಸೋದು ಅಂತ ಏನೋ ಕಳ್ಸಿದ್ರೆ ತಪ್ಪು ದಾರಿ ತುಳಿಬೋದು, ಬೇರೆ ಏನೋ ಮಾಡ್ಬೋದು, ಆ ಥರ ಥಿಂಕಿಂಗ್ ಇತ್ತು. ಬಟ್ ನಾನು ಹೇಳೋದು, ಮಕ್ಕಳು ಮಾಡೋದ್ರಿದ್ದರೆ ಅದು ಹೆಣ್ಣಾಗಲಿ ಗಂಡಾಗಲಿ ತಪ್ಪು ಮಾಡಬೇಕು ಅನ್ನೋದಿದ್ದರೆ ನೀವು ಹೊರಗಡೆ ಕಳಿಸೇ ಮಾಡಬೇಕಿಲ್ಲ, ಒಳಗಡೆನೇ ಮಾಡ್ತಾರೆ. ಆದರೆ ನಾವು ನಮ್ಮ ಮಕ್ಕಳಿಗೆ ಧೈರ್ಯ ತುಂಬಬೇಕು. ಏನೇ ಯಾವುದೇ ಸಂದರ್ಭ ಬಂದರೂ ನಿಮ್ಮತನನ ನೀವು ಬಿಟ್ಕೊಡ್ಬಾರ್ದು, ನೀವು ನೀವಾಗೇ ಇರಬೇಕು. ಎಲ್ಲೇ ಹೋದರೂ ಬಂದ್ರೂ ನಮ್ಮ ಮಕ್ಕಳು ಸರಿಯಾಗಿದ್ದಾರೆ ಅನ್ನೋ ನಂಬಿಕೆ ನಮಗೆ ನೀವು ಕೊಡಬೇಕು ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಅದು ಕಲಿಸಿದ್ದು ನನ್ನ ತಾಯಿ, ನನ್ನ ತಂದೆ ಅಲ್ಲ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಮೊದಲಿಂದ ಅದು ಹಠ ಛಲ, ನನಗೆ ನಂದು ಅಂತ ಏನಾದರೂ ಒಂದು ದುಡಿಮೆ ಮಾಡಬೇಕು, ನನ್ನ ದುಡ್ಡಲ್ಲಿ ನಾನು ಜೀವನ ಮಾಡಬೇಕು. ಯಾಕಂದರೆ ನಾವು ಏನೇ ಒಂದು ತೊಗೋಬೇಕು ಅಂದ್ರೂ ಪ್ರತಿಯೊಂದಕ್ಕೂ ಡಿಪೆಂಡಿಂಗ್ ಲೈಫ್ ನಂಗೆ ಇಷ್ಟ ಆಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಬಂದಿದ್ದನ್ನು ಕೂಡ ನೋಡಿದ್ವಿ. ಆನಂತರ ನಾನು ಮದುವೆ ಆದಮೇಲೂ ಕೂಡ ನಾನು ಅಂದ್ಕೊಂಡಂಗೆ ನನ್ನ ಮದುವೆ ಲೈಫು ಇರಲಿಲ್ಲ. ನನಗೆ ಅಂತ ಇಲ್ಲಿ ಇದ್ದಿದ್ದು ನಮ್ಮ ಮನೆಯವರು ಒಬ್ಬರೇ ಇದ್ದಿದ್ದು, ಇನ್ಯಾರೂ ಕೂಡ ನನ್ನವರಾಗಿ ಇರಲಿಲ್ಲ. ಅವರು ನನ್ನವರು ಅಂತ ಆಗೋದಕ್ಕೂ ನನಗೆ ಸುಮಾರು ವರ್ಷಗಳ ಕಾಲ ಬೇಕಾಗಿತ್ತು, ನಮ್ಮ ಮನೆಯವರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ನಾನು ಏನು ಅನ್ನೋದು ಅವ್ರು ತಿಳ್ಕೊಳ್ಳೋದಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ನನ್ನಲ್ಲಿ ಇದ್ದಿದ್ದು ಒಂದೇ, ಯಾವತ್ತೂ ನಾವು ಹೊರೆ ಹಾಕಬಾರ್ದು. ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು, ಹಣ ಇರ್ಬೋದು, ಏನೇ ಇರ್ಬೋದು, ಬಟ್ ನಾವು ಯಾರ ಹತ್ರ ಏನನ್ನು ಕೇಳಬಾರ್ದು ಅನ್ನೋದು ನನ್ನ ತಲೆಗೆ ಬಂತು. ಅದು ನಮ್ಮ ಅಪ್ಪ ಅಮ್ಮ ಬೆಳೆಸಿದ ರೀತಿನೋ ಅಥವಾ ಅವ್ರು ಕ ಪಟ್ಟಿದ್ದ ಕಷ್ಟ ನೋಡಿನೋ ಅಥವಾ ನಾನು ಅಂದ್ಕೊಂಡಿದ್ದ ಲೈಫ್ ನನಗೆ ಮದುವೆ ಆದಾಗ ಅನ್ ಸಿಕ್ಕದೇ ಇರೋ ಕಾರಣಕ್ಕೋ ಏನೋ ನನಗೆ ಗೊತ್ತಿಲ್ಲ, ಸುಮಾರು ನನ್ನ ತಲೆಯಲ್ಲಿ ಆ ಥರ ಯೋಚನೆ ಇತ್ತು, ಏನೇ ಆದರೂ ನಂದು ಅನ್ನೋದೊಂದು ಅರ್ನಿಂಗ್ಸ್ ಮಾಡಬೇಕು ಅಂತ. ಬಟ್ ಏನಂದರೆ ನಮ್ಗೆ ಅನುಕೂಲವಾಗಿದೆ, ನನಗೆ ಕೇಳೋದಕ್ಕೂ ಮುಂಚೆ ತಂದುಕೊಡುವಂತಹ ನಮ್ಮ ಯಜಮಾನ್ರಿದ್ದಾರೆ, ನನ್ನ ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ. ನಂಗೆ ಇಂಥದ್ದು ಬೇಕು ಅಂತ ಅನ್ನೋ ಹಾಗೆ ಇಲ್ಲ, ಅದಕ್ಕೂ ಮೊದಲೇ ನನ್ನ ಕಣ್ಮುಂದೆ ಇರುತ್ತೆ. ಆದರೂ ಕೂಡ ನನಗೇನು ಅನಿಸ್ತಾಯಿತ್ತು, ನನ್ನದು ಅನ್ನೋದು ಏನಾದರೂ ಒಂದು ಮಾಡಬೇಕು, ನಾನು ಅನ್ನೋದು ಏನಾದರೂ ಒಂದು ಜೀವನದಲ್ಲಿ ಇರಬೇಕು, ಬರೀ ಇವ್ರು ಮಾಡಿಟ್ಟಿದ್ರಲ್ಲೇ ತಿನ್ಕೊಂಡು ಕೂತ್ಕೊಳ್ಳೋವಂಥದ್ದು ಅಥವಾ ಇವ್ರದ್ದೇ ಸಂಪಾದನೆಯಲ್ಲಿ ಜೀವನ ಮಾಡೋವಂಥದ್ದು ಬೇಡ, ಒಂದು ಏನಾದರೂ ಒಂದು ಲೈಫಲ್ಲಿ ಅಚೀವ್ಮೆಂಟ್ ಅನ್ನೋದು ಇರಬೇಕು ಅನ್ನೋದು ಒಂದಿತ್ತು. ಆ ರೀತಿ ಯೋಚನೆ ಮಾಡಿನೇ ಸುಮಾರು ಏನು ಮಾಡೋದು ಏನು ಮಾಡೋದು ಅಂತಲೇ ಅಂದ್ಕೊಂಡು ಅಂದ್ಕೊಂಡೇ ದಿನಗಳು ಮುಂದೆ ಹೋಯಿತು. ಜೊತೆಗೆ ಫ್ಯಾಮಿಲಿಲಿ ಆಗಿದ್ದಂತಹ ಎಷ್ಟು ಅವಮಾನಗಳು, ಅವ್ರು ಆಡಿದಂಥ ಮಾತುಗಳು, ಈ ಎಲ್ಲ ಒಂದು ರೀ ನಾನು ಹೊರಗೆ ಬರಬೇಕಾದ್ರೆ ನಾನು ಮಾಡಿಕೊಂಡಿದ್ದು ಯೂಟ್ಯೂಬ್ ಚಾನಲ್. ನನಗೆ ಒಂಥರ ಹೇಗೆ ಅಂತಂದರೆ ಅಂದ್ಕೊಳ್ದೇ ಇದ್ದೆ, ಲೈಫಲ್ಲಿ ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ಗೆ ನಾನು ಬರ್ತೀನಿ ಅಂತ. ಬಟ್ ಆದರೂ ಕೂಡ ಬಂದೆ. ಬಂದಮೇಲೆ ನಾನು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಶೇರ್ ಮಾಡಿಕೊಂಡಾಗ ಸುಮಾರು ಜನ ನನಗೆ ಕೇಳ್ತಾ ಇದ್ದಿದ್ದೆ, ನಮಗೂ ಕೂಡ ರಾಗಿ ಮಾಲ್ಟ್ ಕಳಿಸಿ, ರಾಗಿ ಮಾಲ್ಟ್ ಕಳಿಸಿ ಅಂತ. ನನಗೆ ಅದು ಹೇಗೆ ನಿಮಗೆ ತಲುಪಿಸೋದು, ಯಾವ ರೀತಿ ಮಾಡೋದು, ಬೇಡ ಈಗಲೇ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತಲೇ ಮುಂದೆ ಹಾಕ್ಕೊಂಬಂದೆ. ಬಟ್ ಅದಕ್ಕೊಂದು ಕಾಲ ಕೂಡ ಬಂತು, ಆ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ಬಟ್ ಇವಾಗ ಅದನ್ನ ನೋಡೂ ಕೂಡ ಜನ ಹೊಟ್ಟೆ ಹುರ್ಕೊಂಡು ಪ್ರಮೋಷನ್ ಮಾಡ್ಕೊತೀರಾ ನಿಮಗೂ ನಿಮ್ಮ ಮಾಲ್ಟ್ ಪೌಡರ್ನ ನೀವು ಅಂತ. ಪ್ರಮೋಷನ್ ಅಂದರೆ ನಾನು ಕಷ್ಟಪಟ್ಟು ಮಾಡ್ತಾ ಇರೋದನ್ನು ನಾನೇ ಹೇಳ್ಕೊಳ್ತಾ ಇದ್ದೀನಿ ಹೊರತು ಬೇರೆ ಯಾರಿಗೂ ದುಡ್ಡು ಕೊಟ್ಟು ಹೇಳಿಸ್ತಾ ಇಲ್ಲ. ಜೊತೆಗೆ ಇಲ್ಲಿ ನಾನು ನನ್ನ ಫ್ಯಾಮಿಲಿಯವ್ರಿಗೋಸ್ಕರ, ಅಂದರೆ ನೀವೆಲ್ಲರೂ ಯಾರು ಒಳ್ಳೆಯವ್ರು ನನ್ನನ್ನು ಯೂಟ್ಯೂಬ್ನ ನೋಡ್ತಾ ಇದ್ದೀರಾ, ನನ್ನ ಫ್ಯಾಮಿಲಿ ನನಗೋಸ್ಕರ ನೋಡ್ತಾ ಇರೋರು, ಎಲ್ಲಿ ಸಿಕ್ಕಿದ್ರು ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋರಿಗೆ ನಾನು ಅಷ್ಟೇ ಪ್ರೀತಿಯಿಂದ ತಯಾರಿಸ್ತಾ ಇರುವಂತಹ ಫುಡ್ಡು. ನನ್ನ ಫುಡ್ನ ನಾನು ಪ್ರಮೋಷನ್ ಮಾಡ್ಕೊಳ್ದೆ ಇನ್ನು ನೀವು ಬಂದು ಮಾಡ್ತೀರಾ ಅಲ್ವಾ?
ಓಕೆ ಫ್ರೆಂಡ್ಸ್, ಫೈನಲಿ ರೆಡಿಯಾಗಿದ್ದಾಯಿತು. ಇದಿಷ್ಟೇ ರೆಡಿಯಾಗಿದ್ದು. ಆ್ಯಕ್ಚುಲಿ ಸೀರೆ ಉಟ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದು. ಪೂಜೆ ಇಲ್ಲೇ ಮನೆ ಹತ್ರನೇ, ದೂರ ಏನಿಲ್ಲ, ಹಾಗಾಗಿ ಸೀರೆ ಹಾಕೊಳ್ಳೋಣ ಅಂತಲೇ ಅಂದ್ಕೊಂಡೆ. ಬಟ್ ಕೆಲಸ ಅದು ಇದು ಇದರಲ್ಲಿ ಟೈಮ್ ಆಗೋಯ್ತು. ಜೊತೆಗೆ ಮನೆಯವ್ರು ಬರ್ತಾರೆ ಅಂತ ಅಂದ್ಕೊಂಡೆ, ಅವ್ರಿಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವ್ರು ಬರಲ್ಲ ಅಂದರು. ಹಂಗಾಗಿ ನೀನು ಒಬ್ಬಳೇ ಅಲ್ವಾ, ಸೀರೆ ಎಲ್ಲ ಉಟ್ಕೊಂಡು ಹೋಗೋಷ್ಟ್ರಲ್ಲಿ ಟೈಮ್ ಆಗೈತೆ. ಈಗಲೇ ಆಲ್ರೆಡಿ ಹನ್ನೆರಡು ಇಪ್ಪತ್ತಾಯಿತು. ಹಾಗಾಗಿ ಡ್ರೆಸ್ಸೇ ಸಾಕು ಅಂತ ಹೇಳಿ ಹೊರಟಿದ್ದೀನಿ. ನೀನು ಅಡುಗೆ ಎಲ್ಲ ಏನೂ ಮಾಡೋಂಗಿಲ್ಲ, ಮನೆಯವ್ರಿಗೆ ಹೆಂಗೂ ಇದೆ, ಇರೋದನ್ನೇ ಮೇಂಟೈನ್ ಆಗುತ್ತೆ. ಜಸ್ಟ್ ಹೋಗಿ ನಮಸ್ಕಾರ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಬರೋಣ. ನೋಡೋಣ ಯಾವ ರೀತಿಯಾಗಿ ಮಾಡಿದ್ದಾರೆ ಏನು ಅಂತ ನಿಮಗೂ ಕೂಡ ಹಾಗೆ ತೋರಿಸ್ತೀನಿ. ನೀವೆಲ್ಲರೂ ಕೂಡ ನೋಡಿರ್ತೀರ ಆಲ್ರೆಡಿ ಆಂಟಿನ, ಸುಮಾರು ಸರಿ ನಮ್ಮ ಮನೆ ಪೂಜೆಗೆಲ್ಲ ಬಂದಿದ್ದಾರೆ, ಯಾವುದೊಂದಕ್ಕೂ ಮಿಸ್ ಮಾಡದೆ ಬರ್ತಾರೆ ಅವ್ರ ಪಾಪ. ಅವರು ಫ್ಯಾಮಿಲಿ ಅಂಕಲ್ ಆಗ್ಬೋದು, ಆಂಟಿ ಆಗ್ಬೋದು, ಇಬ್ಬರು ಜೊತೇಲಿ ಏನೇ ಒಂದು ನಮ್ಮನೇಲಿ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಅಂದರೂ ಫೋನ್ ಮಾಡಿ ಹೇಳಿದರೆ ಸಾಕು ಬರ್ತಾರೆ. ನಮ್ಮ ಚಿಂಟು ಒಂದು ಸಿಕ್ಸ್ ಮಂತ್ ಬೇಬಿಯಿಂದನೂ ಅವರ ನಮ್ಮ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅಷ್ಟು ವರ್ಷದಿಂದನೂ ಏನೇ ಆದ್ರೂ ಒಂದು ಪ್ರೀತಿ ವಿಶ್ವಾಸ ಚೆನ್ನಾಗಿದೆ. ಬಟ್ ನಮ್ಮ ಮನೆಯವರು ಬರಬೇಕಿತ್ತು, ಅದೊಂದು ಮಿಸ್ ಆಯಿತು ಅನ್ನೋದೊಂದು ಬೇಜಾರಾಗ್ತಾಯಿದೆ ಇವಾಗ. ಅದಕ್ಕೆ ಹೇಳ್ತಾ ಇದ್ದೆ ಸ್ವಲ್ಪ ನೋಡಿ ಆಗತ್ತಾ ಬರೋದಕ್ಕೆ ಅಂತ. ಬಟ್ ಅವ್ರಿಗೆ ತುಂಬಾ ಹೆಡ್ಡೇಕ್ ಇದೆ, ಜೊತೆಗೆ ಶೀತ ಬೇರೆ ಆಗಿಬಿಟ್ಟು ಹೆವಿ ಶೀತ ಸೀನು ಎಲ್ಲ ಇರೋದ್ರಿಂದ ಬೇಡ ಅಲ್ಲಿ ಬರೋದಿಲ್ಲ, ನಾನು ರೆಸ್ಟ್ ಮಾಡ್ತೀನಿ ನೀನು ಹೋಗು ಅಂತ ಮೆಡಿಸಿನ್ಸ್ ತೊಗೊಂಡು ಮಲಗಿದ್ದಾರೆ. ಈಗ ನಾನು ಹೋಗ್ಬಿಟ್ಟು ಬರೋದು. ಬಂದಮೇಲೆ ಇನ್ನೂ ಚೈತದ್ದು ಡೆಂಟಲ್ ಚೆಕಪ್ ಬೇರೆ ಇದೆ, ಅಲ್ಲಿ ಬೇರೆ ಹೋಗಬೇಕು. ಎಲ್ಲ ಸುಮಾರು ಕೆಲಸ ಇದೆ ಇನ್ನೂ ಕೂಡ. ಈಗ ಬೆಳಗ್ಗೆಯಿಂದ ಬೇರೆ ಸೇಮ್ ನನ್ನ ಒಂದು ರೊಟೀನ್ ಕೊರಿಯರ್ ಕೆಲಸದ್ದು ಇತ್ತು, ಅದನ್ನೆಲ್ಲ ಮುಗಿಸಿ ಕಳಿಸಿ ರೆಡಿ ಆಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಈಗ ಮಾತಾಡ್ತಾ ನಿಂತ್ರೆ ಇನ್ನೂ ಲೇಟ್ ಆಗುತ್ತೆ, ಹೊರಡೋಣ. ಇದಿಷ್ಟೇ. ಆಲ್ಮೋಸ್ಟ್ ನೋಡಿದಾರೆ ಡ್ರೆಸ್ ಇದು ಲಾಸ್ಟ್ ಇಯರ್ ತೊಗೊಂಡಿದ್ದು, ಅದೇ ಹಾಕ್ಕೊಂಡಿದ್ದೀನಿ. ಓಕೆ ಬನ್ನಿ ಹೋಗೋಣ, ಹೋಗಿ ನೋಡಿಕೊಂಡು ಬರೋಣ. ಹಾಗೆ ಹೊರಡೋಕ್ಕೂ ಮೊದಲು ಇಲ್ಲೊಂದು ಸ್ವಲ್ಪ ಕೆಲಸನೂ ಕೂಡ ನಡೀತಾ ಇತ್ತು, ಹಾಗೆ ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಯಾಕಂದರೆ ಮನೆಯವ್ರಿಗೆ ಸ್ವಲ್ಪ ಸೀ ಶೀತ ಥರ ಎಲ್ಲ ಆಗಿರೋದ್ರಿಂದ ಅವರು ಡಸ್ಟ್ ಇದೆಲ್ಲ ಬರೋದಿಲ್ಲ, ಹಾಗಾಗಿ ನಾನೇ ನೋಡ್ಕೊಂಡು ಹೋಗಬೇಕಾಗಿತ್ತು. ಇದು ಬಂದು ನೆಕ್ಸ್ಟ್ ಮಾಲ್ಟ್ ಪೌಡ್ರು ಮಾಡುವಂತಹ ಜಾಗ. ಇಲ್ಲಿ ಏನಂದರೆ ಬಾಲ್ಕನಿ ಎಲ್ಲ ಇತ್ತು, ಅಲ್ಲೆಲ್ಲ ಡೋರೆಲ್ಲ ಏನೂ ಮಾಡಿಸಿರ್ಲಿಲ್ಲ, ಜಸ್ಟ್ ಇದು ಒಂದು ಓಪನ್ ಸ್ಟೋರ್ ರೂಮ್ ಟೈಪ್ ಥರ ಆಗೋಗಿತ್ತು. ಈಗ ಅದಕ್ಕೆ ಡೋರೆಲ್ಲನೂ ಕೂಡ ಇಲ್ಲಿ ಹಾಕಿಸ್ತಾ ಇದ್ವಿ, ಅದನ್ನು ನೋಡೋಣ ಅಂತ ಬಂದೆ. ಮಗ್ಳಕ್ಕೋ ಧೂಳು ಜಾಸ್ತಿ. ಇನ್ನು ಮುಂದೆ ಮಾಲ್ಟ್ ಪೌಡರ್ ಇಲ್ಲಿ ಮಾಡೋದು, ಹಾಗಾಗಿ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀನಿ ಎಲ್ಲನೂ. ಮನೇಲಿ ಮಾಡೋದು ಬೇಡ, ಇನ್ನು ಅದನ್ನು ತೊಳೆಯೋದು ಒಣಗಾಕೋದು ಎಲ್ಲದಕ್ಕೂ ಕೂಡ ಈಸಿ ಆಗ ಹೇಳಿ ಎಲ್ಲ ನಡೀತಾ ಇದೆ. ಡೋ ಎಲ್ಲನೂ ಕೂಡ ಮಾಡಿಸ್ತಾ ಇದೀವಿ. ಸಖತ್ತು ಧೂಳು ಡಸ್ಟು, ಅಂದರೆ ಗಾಳಿ ಜಾಸ್ತಿ ಬೇಕು. ಇದು ಮಾಲ್ಟ್ ಪೌಡರ್ ಮಾಡಬೇಕು ಅಂತಂದರೆ ಒಂದು ನಾವು ತೊಳೆದು ಒಣಗಾಕುವಂಥ ಪದಾರ್ಥಗಳಿಗೆ ಗಾಳಿ ಜಾಸ್ತಿ ಬೇಕು, ಹಾಗೆ ಬಿಸಿಲು ಬೆಳಕು ಎಲ್ಲನೂ ಕೂಡ ಬೀಳಬೇಕು.
I Sujju, ಬಾಯ್ ಕರು, ಬಾಯ್ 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 ಬೋಲ, ಬಾಯ್ ಬೋಲ ಸುಜ್ಜು. ಬಾಯ್ ಬೋಲಲ್ಲ, ಏನು ಬೋಲಲ್ಲ ಮಗ.
यज्ञमयजन्त देवाः तानि धर्माणि प्रथमान्यासन् देहनाकं महिमानः सन्ते यत्र पूर्वे साध्या सन्ति देवाः। नारायणाय विद्महे वासुदेवाय धीमहि तन्नो विष्णुः प्रचोदयात्। हिरण्यवर्णां हरिणीं सुवर्णरजतवेदो लक्ष्मीर्मनवगामिनी यस्यां हिरण्यं व्यन्ते गङ्गा।
ನಾನು ಬಂದಿದ್ದೆ ಟ್ವೆಲ್ ತರ್ಟಿ ಆಯಿತು. ಬಟ್ ಇಲ್ಲಿ ನಾನು ಬಂದಿದ್ದೆ ಲೇಟು ಅಂತ ಅಂದ್ಕೊಂಬಂದೆ, ಆಲ್ಮೋಸ್ಟ್ ಪೂಜೆ ಎಲ್ಲ ಆಗೋಗಿರುತ್ತೆ ಅಂತ. ಬಟ್ ನಾನು ಬಂದಮೇಲೆ ಹೋಮ ಎಲ್ಲ ಮುಗಿದು ಆ ನಂತರ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಶುರುವಾಗಿದ್ದು. ಅಲಂಕಾರ ಮಾತ್ರ ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ನನಗಂತೂ ಈ ಥರ ಹೂವಿನ ಅಲಂಕಾರದಲ್ಲಿ ದೇವ್ರನ್ನ ನೋಡಬೇಕು ಅಂದರೆ ನಂಗೆ ತುಂಬ ಇಷ್ಟ. ಅಂದರೆ ಸುಮಾರು ಹೊತ್ತು ಅಲ್ಲೇ ಕೂರಬೇಕು ಅಥವಾ ನೋಡ್ತಾನೇ ಇರಬೇಕು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನಾನು ಆಂಟಿ ಅಂಕಲ್ನ ಈ ಕಡೆ ರೈಟ್ ಸೈಡ್ ಆ ಕಡೆ ಹೋಗಿ ನಾನು ಫೋಟೋಸ್ ತೊಗೋಬೇಕಾಗಿತ್ತು. ಬಟ್ ಏನಂದರೆ ನಾವೊಂದು ಹೋಮ ಎಲ್ಲ ಮಾಡಿದ್ದು, ಬೆಂಕಿದೆಲ್ಲ ಏನಿತ್ತು ಹೊಗೆ ಎಲ್ಲ ಸಖತ್ತು ಆ ಆ ಕಡೆ ರೈಟ್ ಸೈಡೇ ಜಾಸ್ತಿ ಬರ್ತಾಯಿತ್ತು. ಹಾಗಾಗಿ ಅವ್ರ ಬ್ಯಾಕ್ ಸೈಡ್ ಈ ಕಡೆ ಕೂತ್ಕೊಂಡು ವೀಡಿಯೋ ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಿತ್ತು. ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದು ಅವ್ರ ಮಗಳು, ಆಲ್ಮೋಸ್ಟ್ ನೋಡಿದ್ದೀರಾ ವರ್ಷ ಅಂತ. ಎಲ್ಲರೂ ಕೂಡ ಲಾಸ್ಟ್ ಟೈಮು ನಾನು ಗಣೇಶ ಹಬ್ಬದಲ್ಲೆಲ್ಲ ನೋಡಿದ್ರಿ, ಅವಾಗ ಹೇಳ್ತಾಯಿದ್ರಿ ಹೀರೋಯಿನ್ ಥರ ಇದ್ದಾರೆ ಅಂತ. ಅವ್ರು ಒಬ್ಬಳೇ ಮಗಳು, ತುಂಬ ಕ್ಯೂಟಾಗಿ ಚೆನ್ನಾಗಿದ್ದಾಳೆ ಮತ್ತು ಅಷ್ಟೇ ಫ್ರೆಂಡ್ಲಿ ಮಾತ್ರ. ಬಟ್ ನಂಗೆ ಜಾಸ್ತಿ ವೀಡಿಯೋಸ್ ಫೋಟೋಸ್ಗಳು ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಟೈಮ್ ಆಗೋಯಿತು. ಪೂಜೆ ಮುಗ್ದಿದ್ದೇ ಹತ್ತತ್ರ ಎರಡು ಗಂಟೆ ಎರಡೂವರೆ ಮೇಲಾಯಿತು. ಆನಂತರ ನಾವು ಊಟಕ್ಕೆ ಬಂದು ಆಮೇಲೆ ನನಗೆ ಬೇರೆ ಸುಮಾರು ಆರ್ಡ್ರುಗಳಿತ್ತು ಕಳಿಸುವಂಥದ್ದು. ಬೆಳಿಗ್ಗೆ ಒಂದು ಟ್ರಿಪ್ ನಾನು ಕಳಿಸಿದ್ರು ಕೂಡ ಇದು ಸಂಜೆ ಒಂದು ಸರಿ ಕಳಿಸ್ಬೇಕಾಗಿತ್ತು. ಮನೆಯವ್ರಿಗೆ ಹುಷಾರಿಲ್ಲದಿರೋ ಕಾರಣಕ್ಕೆ ಇದನ್ನು ನಾನು ಕಳಿಸಿನೇ ಇವಾಗ ಮಕ್ಕಳು ಸ್ಕೂಲ್ ಹತ್ರ ಕರ್ಕೊಂಬರೋದಿತ್ತು. ಆನಂತರ ಚೈತುಗೆ ಡೆಂಟಲ್ ಚೆಕಪ್ ಇತ್ತು. ಇಷ್ಟೆಲ್ಲ ಕೆಲವೊಂದು ಟೈಮಲ್ಲಿ ಒಂದೇ ದಿನ ಬಿದ್ದುಬಿಡತ್ತೆ. ಆವಾಗ ಪ್ರತಿಯೊಂದನ್ನು ಮೈಂಟೈನ್ ಮಾಡಿಕೊಂಡು ನಡೆಸ್ಕೊಂಡು ಹೋಗೋದೇ ಒಂದು ಚಾಲೆಂಜಿಂಗ್ ಇರುತ್ತೆ. ಓಕೆ, ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ ಇಲ್ಲಿ ಬಂದು ಇವಾಗ ಮಾತಾಡ್ತಾ ಇದ್ದೀನಿ. ಸೌಂಡು ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ. ಇನ್ನೇನಿದ್ರು ಮನೆಗೆ ಹೋಗಿ ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ಮಾತಾಡ್ತೀನಿ. ಯಾಕಂದರೆ ಕ್ಯೂ ಅಷ್ಟು ಉದ್ದ ಇದೆ. ನಾವು ಬೇಗನೆ ಬರಬೇಕಿತ್ತು, ಬಟ್ ನನಗೆ ಕೆಲಸ ಆಯ್ತಲ್ಲ, ಎಲ್ಲ ಮುಗಿಸಿ ಬರೋದು ಸ್ವಲ್ಪ ಲೇಟ್ ಆಯಿತು.
ಹನುಮಂತನ ಬಾಲ ಅಂತಾರ.
ಇಲ್ಲಾಂದರೆ ಫಸ್ಟೇ ಬಂದು ಕಾಯ್ತಾ ಇರ್ತಿದ್ದೆ ನಾನು.
ಆ
Thank you. ನೀರು ಕುಡಿಬೇಕು ಅನ್ಸುತ್ತೆ, ನಾನು ನೀರು ಕುಡ್ದಿಲ್ಲ. ಎಲ್ಲಾದರೂ ಒಂದು ಬಾಟ್ಲು ನೀರು ತೊಗೊಂಡಾದ್ರೂ ನೀರು ಕುಡಿಬೇಕು. ಅಲ್ಲಿ ಊಟ ಮಾಡಿದಾಗ ನೀರು ಕುಡ್ದಿದ್ದು ಚೂರೇ ಚೂರು, ಆಮೇಲೆ ನೀರು ಕೂಡ ಕುಡ್ದಿಲ್ಲ. ದಾಹ ಆಗ್ತಾ ಇದೆ, ನೀರು ಕುಡಿಬೇಕು. ಕ್ಯೂ ಅಂತೂ ಆನೆ ಬಾಲನ ಅಲ್ಲ, ಎಂಥ ಬಾಲ, ಕೋತಿ ಬಾಲ, ಹನುಮಂತನ ಬಾಲ, ಹನುಮಂತನ ಬಾಲ ಥರ ಬೆಳ್ಕೊಂಡಿದೆ ಫುಲ್.
ಹನುಮಂತನ ಬಾಲ.
ಅಷ್ಟು ಉದ್ದ ಇದೆ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕ್ಲಿನಿಕ್ಕಿಂದ ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮಕ್ಳಿಗೆ ಇವಾಗ ರೈಸ್ ಇಟ್ಟು ನಾನು ಸ್ವಲ್ಪ ಕೂತಿದ್ದು. ಬರೋಷ್ಟರಲ್ಲೇ ಹತ್ತತ್ರ seven thirty seven forty five ಆಯಿತು. ಹಾಸ್ಪಿಟಲ್ ಚೈತುದು ಡೆಂಟಲ್ ಚೆಕಪ್ ಮಾಡಿಸ್ಕೊಂಬರೋದಕ್ಕೇ. ಬಂದಮೇಲೆ ಒಂದಷ್ಟು ರಿಪ್ಲೈ ಮಾಡೋದಿತ್ತು. ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಯಾರ್ಯಾರೆಲ್ಲ ಕಳಿಸಿರ್ತೀರ ಅವರಿಗೆಲ್ಲ ಕೂತ್ಕೊಂಡು ಒಂದು ಹಾಫ್ ಆನ್ ಅವರ್ ರಿಪ್ಲೈ ಮಾಡೋದಿರುತ್ತೆ. ಆನಂತರ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ಕಮೆಂಟ್ ಹಾಕಿರ್ತೀರ ಅವರಿಗೆ ರಿಪ್ಲೈ ಮಾಡೋದಿರುತ್ತೆ. ಎಲ್ಲ ಮುಗಿಸಿದ ಮೇಲೆ ಕಿಚನ್ ಕೆಲಸ ಶುರು ಮಾಡ್ಕೊಳ್ತೀನಿ. ಈಗ ನಿನ್ನೆ ಸ್ವಲ್ಪ ಕಬಾಬ್ ಮಿಕ್ಸ್ ಮಾಡಿಟ್ಟಿದ್ದು ಉಳಿದಿತ್ತು. ನಿನ್ನೆ ಎಲ್ಲ ಮಕ್ಕಳು ಸ್ವಲ್ಪನೇ ಸಾಕು ಅಂತ ಹೇಳಿದರು, ಹಾಗಾಗಿ ನಾನು ಸ್ವಲ್ಪ ಉಳಿದಿದೆ. ಈಗ ಇದನ್ನು ಫ್ರೈ ಮಾಡಿಬಿಟ್ಟು ಅದೇ ಸಾಂಬಾರಿದೆ, ರೈಸ್ ಇದೆ, ಊಟಕ್ಕೆ ಕೊಡೋಣ ಅಂತ. ನನಗಂತೂ ಹೊಟ್ಟೆ ತುಂಬಿದೆ, ಬೇಕು ಅಂದರೆ ತಿಂತೀನಿ, ಇಲ್ಲ ಅಂತಂದರೆ ನಿಜ ಊಟ ಮಾಡಲ್ಲ. ಜಸ್ಟ್ ಒಂದು ಲೋಟ ಹಾಲು ಕುಡಿದು ಮಲ್ಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಕೆಲಸ ತುಂಬ ಇದೆ, ಊಟ ಮಾಡಿದ್ರೆ ಇರುತ್ತೆ ಸೋಂಬೇರಿತನ ಅನ್ನಂಗೆ ಆಗ್ಬಿಡುತ್ತೆ. ಆಲ್ರೆಡಿ ಹೊಟ್ಟೆ ತುಂಬ್ದಂಗಿದೆ, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿದ್ದೆ ಲೇಟ್ ಆಯಿತು, ಊಟ ಕೂತಾಗಲೇ ಮೂರು ಗಂಟೆ ಆಯಿತು, ಪೂಜೆ ಮುಗ್ದಿದ್ದು ಲೇಟ್ ಆಯಿತು, ಹಾಗಾಗಿ ಮೂರು ಗಂಟೆ ಆಯಿತು ಊಟ ಮಾಡಿದ್ದೆ. ಇನ್ನು ಅದು ಡೈಜೆಷನ್ ಅಷ್ಟು ಆಗಿಲ್ಲ, ಅದಕ್ಕೆ ಒಂದು ಲೋಟ ಹಾಲು ಕುಡಿದ್ಬಿಟ್ಟು ಮಾಲ್ಟ್ ಕೆಲಸ ಇದೆ. ಈಗ ರಾಗಿ ಮಾಲ್ಟ್ಗೆ ಮತ್ತೆ ಪ್ರಿಪೇರ್ ಮಾಡ್ಕೋಬೇಕು. ಎಲ್ಲನೂ ಕೂಡ ವಾಶ್ ಮಾಡಿ ತೊಳೆದು ಒಣಗಾಕಿದ್ದೆ. ಇನ್ನು ನಮ್ಮದು ಕೆಳಗಡೆ ಮನೆ ರೆಡಿ ಆಗಿಲ್ಲ, ಅಂದರೆ ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಸ್ವಲ್ಪ ಸಣ್ಣ ಪುಟ್ಟದ್ದು ಕ್ಲೀನಿಂಗ್ ಆಗಬೇಕು. ಇವತ್ತೆಲ್ಲ ಡೋರ್ ಹಾಕ್ತಾಯಿದ್ರಲ್ವ, ಹಾಗಾಗಿ ಅದ್ರದ್ದು ಡಸ್ಟೆಲ್ಲ ಇದೆ ಫುಲ್ಲು. ಅದನ್ನೆಲ್ಲ ನಾಳೆ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ವೀಕಿಂದ ಮಾಡೋವಂಥದ್ದನ್ನು ಅಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಹಾಗಾಗಿ ಇಲ್ಲೇ ಮಾಲ್ಟ್ ಪೌಡ್ರು ಮಾಡ್ಕೋಬೇಕು. ಮಕ್ಳಿಗೆ ಊಟ ಎಲ್ಲ ಕೊಟ್ಟು ಅವ್ರು ಮಲ್ಕೊಂಡ್ಮೇಲೆ ನನ್ನ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ನಾನು ಒಂದು ಲೋಟ ಹಾಲು ಕುಡಿದು ಆಮೇಲೆ ಎಲ್ಲನೂ ನೀಟಾಗಿ ಹುರಿದಿಡಬೇಕು. ಹುರಿದಿಟ್ಟು ಬೆಳಗ್ಗೆ ಪೌಡ್ರು ಮಾಡಿಸ್ಬೇಕು. ಮಧ್ಯಾಹ್ನ ಅಷ್ಟರಲ್ಲಿ ಒಂದು ಜರಡಿ ಆಡಬೇಕು. ಯಾಕಂದರೆ ಇವಾಗಿರೋ ಹಿಟ್ಟು ಏನು ಮಾಡಿದ್ದೆ ನಾನು ಅದು ನಾಳೆ ಬೆಳಿಗ್ಗೆ ಕೊರಿಯರ್ ಹೋಗುತ್ತಲ್ಲ, ಅದೆಲ್ಲರಿಗೂ ಖಾಲಿ ಆಗುತ್ತೆ. ಬಟ್ ಈಗ ನೈಟ್ ಯಾರ್ಯಾರೆಲ್ಲ ನೀವು ಮಾಡ್ತೀರಾ, ಮತ್ತು ನಾಳೆ ಬೆಳಿಗ್ಗೆ ಎಲ್ಲ ಯಾರು ಬೇಕು ಅಂತ ಮಾಡ್ತೀರಾ ಅವರಿಗೆ ನಾಳೆ ಸಾಯಂಕಾಲ ಪ್ಯಾಕಿಂಗ್ ಆಗಬೇಕು. ಹಾಗಾಗಿ ಇವಾಗೆಲ್ಲ ಹುರಿದಿಟ್ರೆ ಬೆಳಗ್ಗೆ ಮಿಲ್ಲಿಗೆ ಹೋಗಿ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಅದು ತಣ್ಣಗಾಗುತ್ತೆ. ಆನಂತರ ಜರಡಿ ಹಿಡಿದು ಪ್ಯಾಕ್ ಮಾಡಿ ಫ್ರೆಶ್ ಆಗಿ ನಿಮಗೆ ಕಳಿಸೋದು ಅಷ್ಟೇ. ಬಟ್ ನಂಗೆ ತುಂಬ ಖುಷಿ ಆಗ್ತಿದೆ, ನೀವೆಲ್ಲರೂ ನನ್ನ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ದೀರಾ, ಸುಷ್ಮಾ ಸ್ವಲ್ಪ ಹೆಲ್ತ್ ಬಗ್ಗೆನೂ ನೋಡಿ ಅಂತೆಲ್ಲನೂ ಕೂಡ ಹೇಳ್ತಾ ಇದ್ದೀರಾ. ಬಟ್ ಏನು ಅಂತಂದರೆ ನಿಮ್ಮ ಒಂದು ಕಾಳಜಿನೂ ಕೂಡ ನನಗೆ ಅರ್ಥ ಆಗುತ್ತೆ. ಯಾಕಂದರೆ ಇವತ್ತು ಶಕ್ತಿ ಇದೆ ಅಂತ ಮಾಡ್ತೀನಿ ಅಂತಲ್ಲ, ಬಟ್ ಯಾರಾದರೂ ಒಬ್ಬರನ್ನ ನಾನು ಈ ಥರ ಮಾಡೋದಕ್ಕೆ ಹೆಲ್ಪರ್ನ ಇಟ್ಕೋಬೇಕು ಅಂತ ಇದ್ದೀನಿ. ಬಟ್ ಏನಂದರೆ ಅವರು ನೀಟಾಗಿ ಹುರಿಯಲ್ಲ ಫ್ರೆಂಡ್ಸ್, ಅದು ಒಂದೇ ಹಿಂಸೆ ನನಗೆ. ನನಗೆ ಹಸಿ ಇರಬಾರ್ದು, ಹಸಿ ವಾಸನೆ ಬರಬಾರ್ದು, ಯಾವುದೇ ಒಂದು ಕಾಳಾಗಲಿ ಏನೇ ಆಗಲಿ ಅದು ಹುರಿತಾ ಇದ್ರು ಅರೋಮಾ ಅದು ಹೇಗೆ ಬರಬೇಕು ಅಂತಂದರೆ ಇವಾಗ ನೀವೆಲ್ಲ ಎಷ್ಟು ಇಷ್ಟಪಟ್ಟು ಮೂರು ಮೂರು ಸರಿ ತರಿಸ್ಕೊತಾ ಇದ್ದೀರಾ. ಈಗ ಎಷ್ಟೋ ಜನ ಆಲ್ಮೋಸ್ಟ್ ಮೂರನೇ ಸರಿ ನನಗೆ ಆರ್ಡ್ರ್ ಕೊಡ್ತಾ ಇರೋವಂಥದ್ದು. ಒಂದೂವರೆ ತಿಂಗಳಲ್ಲಿ ಮೂರನೇ ಸರಿ ತೊಗೊಳ್ತಾ ಇದ್ದೀರಾ ಎಷ್ಟೋ ಜನ. ಯಾಕೆ ಅಂತಂದರೆ ಆ ಒಂದು ಫ್ಲೇವರ್ ಆಗ್ಬೋದು, ಆ ಒಂದು ಟೇಸ್ಟ್ ಆಗ್ಬೋದು, ಅದನ್ನು ಇಷ್ಟಪಟ್ಟಿರೋದಕ್ಕೆ. ನಂಗೆ ಅದನ್ನೊಂದು ಸ್ವಲ್ಪನೂ ಕಡಿಮೆ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ನನಗೆ ಮನಸ್ಸಿಗೆ ಒಪ್ಪಿಗೆ ಆಗಬೇಕು ಹುರಿಯೋದವರು. ಹಾಗಾಗಿ ನನ್ನಂತೆ ಹುರಿಯೋರು ಸಿಗೋವರೆಗೂ ನಾನೇ ಮಾಡ್ತಾಯಿರ್ತೀನಿ. ಸಿಕ್ಕಿದ ಮೇಲೆ ಒಬ್ಬರು ಹೆಲ್ಪರ್ ಸಹಾಯದಿಂದ ಮಾಡಿಕೊಂಡು ಬರ್ತೀನಿ. ಈ ಥರ ಒಂದು ಕೆಲಸಗಳೆಲ್ಲ ಆಗ್ತಾಯಿದೆ. ನೋಡೋಣ ಹೇಗೆ ಹೋಗುತ್ತೆ. ಇನ್ನು ಎಷ್ಟು ಸಾವಿರ ಗಟ್ಟಲೆ ಜನಕ್ಕೆ ಕಳಿಸ್ತೀನಿ ಅಥವಾ ಲಕ್ಷಾಂತರ ಜನಕ್ಕೆ ಮುಟ್ಟಿಸ್ತೀನ, ಅಷ್ಟು ಶಕ್ತಿ ಅಥವಾ ನಿಮ್ಮೆಲ್ಲರ ಒಂದು ಪ್ರೀತಿ ನಿಮ್ಮ ಸಿರಿಮನೆ ಮೇಲೆ ಎಷ್ಟು ದಿನ ಇರುತ್ತೋ ಅಲ್ಲಿವರೆಗೂ ಆದಷ್ಟು ಒಳ್ಳೆಯ ರೀತಿಯಾಗಿ ಕಳಿಸೋದಕ್ಕೆ ನನ್ನ ಪ್ರಯತ್ನ ಇದ್ದೇ ಇರುತ್ತೆ. ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಬಟ್ ಹೆಲ್ತಿಯಾಗಿ ಕ್ಲೀ ಹೈಜೆನಿಕ್ಕಾಗಿ ಆ ಒಂದು ಟೇಸ್ಟ್ ಸ್ಟಾರ್ಟಿಂಗ್ ಹೇಗಿತ್ತೋ ನಾನು ಇರೋವರೆಗೂ ಕೊಡೋವರೆಗೂ ಹಾಗೇ ಇರೋ ಥರ ಮೇಂಟೈನ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಮಿಸ್ ಆಗಲ್ಲ. ಯಾವುದೇ ಪ್ರಾಡಕ್ಟ್ ಎಷ್ಟೇ ರೇಟ್ ಜಾಸ್ತಿ ಆದ್ರೂ ಏನು ಕ್ವಾಂಟಿಟಿ ಹಾಕ್ತಾಯಿದ್ದೀನಿ, ಈಗ ಏನು ಕ್ವಾಂಟಿಟಿ ಮಾಡ್ತಾಯಿದ್ದೀನಿ ಅದು ಮಾತ್ರ ಮಿಸ್ ಮಾಡಲ್ಲ ನಾನು, ಅದನ್ನೇ ಹಾಕ್ತೀನಿ. ಓಕೆ, ಇವಾಗ ಫಸ್ಟು ಕಬಾಬ್ ಮಾಡೋಣ. ತುಂಬ ಎಣ್ಣೆ ಕಾಯ್ದುಬಿಡ್ತು, ಜಾಸ್ತಿ ಇವತ್ತು ಎಣ್ಣೆ ಕಾಯ್ತು. ಇವರಿಗೆಲ್ಲರಿಗೂ ಊಟ ಕೊಟ್ಬಿಟ್ಟು ಇಡೀ ಕಿಚನ್ ಕೆಲಸ ನಾನು ಕ್ಲೀನ್ ಮಾಡಿ ನೀಟ್ ಮಾಡಿ ಇದನ್ನೆಲ್ಲ ತೆಗೆದು ಇನ್ನೇನೆಲ್ಲ ಮುಗಿಯುತ್ತೆ. ಎಲ್ಲ ಬೆಳಗ್ಗೆ ತೊಳೆದು ಫುಲ್ಲು ಸ್ಪ್ರೇ ಹೊಡೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಮನೆ ಗಮ್ಮಂತಾಗುತ್ತೆ. ನನಗೂ ಬೆಳಗ್ಗೆ ಎದ್ರಾಗೂ ಫೀಲ್ ಹ್ಯಾಪಿ ಅನ್ನೋ ಥರ ಇರುತ್ತೆ. ಮತ್ತು ಮಾಲ್ಟ್ ಪೌಡ್ರು ನನಗೆ ಮಾಡೋದಕ್ಕೂ ಕೂಡ ಆರಾಮ್ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ವಿತೌಟ್ ಕ್ಲೀನಿಂಗ್ ಏನು ಕೆಲಸನೂ ಮಾಡಲ್ಲ, ಎಲ್ಲ ಕ್ಲೀನ್ ಆಗಬೇಕು. ಕ್ಲೀನ್ ಆದಮೇಲೆ ಆ ಕೆಲಸಕ್ಕೆ ಕೂರುವಂಥದ್ದು ಹಾಗೆ. ಓಕೆ, ನೀನಿವಾಗ ಅವ್ರಿಗೆ ಊಟ ಕೊಡುವಂಥದ್ದು, ಜೊತೆಗೆ ನನಗೆ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹೀಗೆ ನಮ್ಮ ಒಂದು ಇವತ್ತಿನ ಡೇ ವ್ಲಾಗ್ನ ಒಂದು ಸಿಂಪಲ್ ಮಿನಿ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಹೇಗಿತ್ತು ಹಾಗೆ ಶೇರ್ ಮಾಡಿದ್ದೀನಿ. ಮಕ್ಕಳೆಲ್ಲ ಕೂಡ ಓದ್ಕೊತಾ ಇದ್ದಾರೆ, ಹಾಗಾಗಿ ಡಿಸ್ಟರ್ಬ್ ಮಾಡೋದಿಲ್ಲ. ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಟೈಮ್ ಸರಿ, ಒಂದು ಐದು ನಿಮಿಷ ಇದೆ ಒಂಬತ್ತು ಗಂಟೆಗೆ ಅಷ್ಟೇ. ಅವ್ರಿಗೆ ಊಟಕ್ಕೆಲ್ಲ ಕೊಟ್ಟು ಬಟ್ಟೆ ಎಲ್ಲ ಒಣಗಿಸಿಟ್ಟು ಆಮೇಲೆಲ್ಲ ಕೆಲಸಗಳು. ಹೀಗೆ ನನ್ನ ಒಂದು ಇವತ್ತಿನ ಡೇ ವ್ಲಾಗ್ ಇತ್ತು. ಹೇಗಿತ್ತು ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಏನಾದರೂ ವಾರದಲ್ಲಿ ಒಂದೆರಡು ದಿನ ವ್ಲಾಗ್ ಮಿಸ್ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ ಅಷ್ಟೇ ಕೇಳ್ಕೊಳ್ಳೋದು ನಾನು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye bye.
ಓಕೆ ಫ್ರೆಂಡ್ಸ್, ಏನಿದು ಸುಷ್ಮಾ ಬ್ಲಾಗ್ನ ಎಂಡ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತ ಅನ್ಕೋಬೋದು. ನಾನು ಆಲ್ರೆಡಿ ಹೇಳಿದಾಗೆ ಮತ್ತೆ ನಾನು ಮಾಲ್ಟ್ ಪೌಡ್ರು ರೆಡಿ ಮಾಡಬೇಕಿತ್ತು. ವಾರದಲ್ಲಿ ಎರಡು ಸರಿ, ಕೆಲವೊಂದು ಟೈಮಲ್ಲಿ ವಾರದಲ್ಲಿ ಮೂರು ದಿನ ಕಂಪಲ್ಸರಿ ಅಂತೂ ಮಾಲ್ಟ್ ಪ್ರಿಪೇರ್ ಆಗ್ತಾನೇ ಇರುತ್ತೆ. ಮೊದಲೆಲ್ಲ ನಾನು ಹೇಳಬೇಕು ಅಂತಂದರೆ ಸ್ಟಾರ್ಟಿಂಗ್ ಹದಿನೈದು ಕೆ ಜಿಯಿಂದ ಶುರು ಮಾಡಿದ್ದು, ಬಟ್ ಇವತ್ತು ಮೂವತ್ತು ಐವತ್ತು ಅನ್ನೋ ರೀತಿಯಾಗಿ ಹೆಚ್ಚುತ್ತಾ ಹೋಗ್ತಾ ಇದೆ. ಯಾಕೆ ಅಂತಂದರೆ ನೀವೆಲ್ಲ ಇಷ್ಟಪಡ್ತಿರೋ ಕಾರಣಕ್ಕೆ, ನಿಮ್ಮ ಒಂದು ಇಷ್ಟಕ್ಕೆ ಅಥವಾ ನೀವು ನನ್ನ ಒಂದು ಕೈ ರುಚಿನ ಇಷ್ಟಪಡ್ತಿರೋದ್ರಿಂದ ನಾನು ಆದಷ್ಟು ನನ್ನ ಫ್ಯಾಮಿಲಿಗೋಸ್ಕರ ಅಂತ ಹೇಳಿ ನಾನು ಈ ಒಂದು ಮಾಲ್ಟ್ ಪೌಡ್ರನ್ನ ನಾನು ರೆಡಿ ಮಾಡ್ತಾ ಇರೋವಂಥದ್ದು. ಬಟ್ ಇದನ್ನು ನೋಡಿ ಕೆಲವೊಬ್ಬರು ಹುರ್ಕೊಂಡು ಕೆಲವೊಬ್ಬರು ನಾನ್ಸೆನ್ಸ್ ಥರ ಮಾತಾಡ್ತಿರೋರಿಗೆ ನಾನು ಕೆಲವೊಂದು ಉತ್ತರಗಳು ಕೊಡಲೇಬೇಕಾಗಿತ್ತು. ಹಾಗಾಗಿ ನಾನು ಇವತ್ತು ವ್ಲಾಗ್ ಸ್ಟಾರ್ಟಿಂಗಲ್ಲಿ ಹೇಳಿದಂಥದ್ದು, ಭೂಮಿ ಮೇಲೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾನು ಹೇಳೋದು ಒಂದೇ, ನಿಮ್ಮದು ಅನ್ನೋದು ಏನಾದರೂ ಒಳ್ಳೆತನನ ಕೊಟ್ಟು ಹೋಗಬೇಕು. ನಾವು ಸತ್ತರೂ ಕೂಡ ನಮ್ಮನ್ನು ನೆನೆಸ್ಕೋಬೇಕೇ ಹೊರತು ಜನ ಬೈಬಾರ್ದು. ಅಂದರೆ ಬೈಯೋರು ಇದ್ದೇ ಇರ್ತಾರೆ, ಯಾರೂ ಬೈಯಲ್ಲ ಅಂತ ಹೇಳಲ್ಲ. ನೂರಲ್ಲಿ ಒಬ್ಬರು ಬೈಯೋರಿದ್ದರು ತೊಂಬತ್ತೊಂಬತ್ತು ಜನ ನಮ್ಮನ್ನು ನೆನೆಸ್ಕೊಳ್ಳೋ ರೀತಿಯಾಗಿ ನಾವು ಅವ್ರಿಗೆ ಕೊಡುಗೆ ಕೊಟ್ಟು ಹೋಗಬೇಕು ಅನ್ನೋದು ನನ್ನ ಒಂದು ಆಸೆ. ನನಗೆ ಕೂತು ತಿನ್ನೋದು ಇಷ್ಟ ಇಲ್ಲ, ಕಷ್ಟಪಟ್ಟು ದುಡಿದು ತಿನ್ನಬೇಕು ಅನ್ನೋದೇ ನನಗಿರೋದು. ನಾನು ಯಾವತ್ತೂ ಗಂಡನ ಮನೆ ಆಸ್ತಿಯಾಗಲಿ ಅಥವಾ ಅಪ್ಪನ ಮನೆ ದುಡ್ಡಾಗಲಿ ಜೀವನ ಮಾಡೋದಕ್ಕೆ ಇಷ್ಟಪಡಲ್ಲ. ನಾನು ದುಡ್ದು ಏನು ಮಾಡಿದ್ದೀನಿ ಅಥವಾ ನನ್ನ ಸಂಪಾದನೆ ಅಂತ ನಾನು ಏನು ಅರ್ನಿಂಗ್ಸ್ ನಾನು ಮಾಡಿದ್ದೀನಿ ಅನ್ನೋದು ನನ್ನ ತಲೆಯಲ್ಲಿ ಇರತ್ತೆ. ನಾನು ಯಾವಾಗಲೂ ಒಂಥರ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ಕಾರಣಕ್ಕೆ ನಾನು ಇವತ್ತು ಈ ಒಂದು ಬಿಸ್ನೆಸ್ನ ಶುರು ಮಾಡಿದ್ದು. ಹೇಳಬೇಕು ಅಂದರೆ ನನಗೆ ಕೂತು ತಿನ್ನುವಷ್ಟು ನನ್ನ ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ಆಗಲಿ ಅಥವಾ ನನ್ನ ಗಂಡನ ಗಂಡ ಆಗಲಿ ಮಾಡಿಟ್ಟಿದ್ದಾರೆ. ನಾನು ಇಷ್ಟು ಕಷ್ಟಪಟ್ಟು ಯಾರಿಗೂ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಅಥವಾ ದುಡ್ಡಿಗಾಗಿ ಮಾಡಬೇಕಾಗಿರೋದಿಲ್ಲ. ಆದರೆ ನಾಲ್ಕು ಜನಕ್ಕೆ ನನ್ನ ಕೈಯಾರೆ ಒಂದು ಒಳ್ಳೆ ರೀತಿಯಾಗಿ ಹೇಗೆ ನನ್ನ ನನ್ನ ಮಕ್ಳಿಗೋಸ್ಕರ ನಾನು ಅಥವಾ ನಮ್ಮ ಮನೆಯವ್ರಿಗೋಸ್ಕರ ನಾನು ರೆಡಿ ಮಾಡ್ತೀನಿ, ಅದೇ ಥರನೇ ನನ್ನನ್ನು ಇಷ್ಟಪಟ್ಟು ಪ್ರೀತಿಯಿಂದ ನನ್ನನ್ನು ನಿಮ್ಮ ಫ್ಯಾಮಿಲಿಯಾಗಿ, ಮಗಳಾಗಿ ಅಥವಾ ಎಷ್ಟೋ ಜನ ಸಿಸ್ಟರ್ಸಾಗಿ, ಫ್ರೆಂಡಾಗಿ ನೋಡ್ತಾ ಇರೋರಿಗೆ ನನ್ನ ಕಡೆಯಿಂದ ಒಂದು ಚಿಕ್ಕ ಒಂದು ಕೆಲಸ ಅಥವಾ ಅವರ ಒಂದು ಪ್ರೀತಿಗೆ ಒಂದು ಕೃತಜ್ಞತೆ ಈ ಒಂದು ಕೆಲಸದಿಂದ ನಾನು ಅವರಿಗೆ ತೋರಿಸ್ತಾ ಇರೋವಂಥದ್ದು. ಹಾಗಾಗಿ ಇದನ್ನು ನೋಡಿ ನಾಲ್ಕು ಜನ ನಾಲ್ಕು ಥರ ಮಾತಾಡಿದರು ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಅನ್ನೋರು ಯಾವತ್ತಿದ್ರೂ ಬೆನ್ನಿಂದನೇ ಹೇಳ್ತಾ ಇರ್ತಾರೆ, ಎದುರಿಗೆ ಬಂದು ಯಾರಿಗೂ ಹೇಳೋ ತಾಕತ್ತು ಧೈರ್ಯ ಇಲ್ಲ. ಹಾಗಾಗಿ ಇಂಥ ಮಾತಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ಲೋ ಹಿಂದೆ ಮಾತಾಡೋ ಬದಲು ಬಂದು ಡೈರೆಕ್ಟಾಗಿ ಎದುರಿಗೆ ಮಾತಾಡಿ, ಯೂಟ್ಯೂಬಲ್ಲಿ ಕಮೆಂಟ್ ಹಾಕೋ ಬದಲು ಡೈರೆಕ್ಟಾಗಿ ಬನ್ನಿ, ಫೋನ್ ನಂಬರ್ ಕೊಟ್ಟಿದ್ದೀನಿ, ಮಾಡಿ ಮಾತಾಡಿ. ಯಾಕೆ ಈ ಥರ ಎಲ್ಲ ನಾನ್ಸೆನ್ಸ್ ಥರ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಶೇರ್ ಮಾಡ್ತೀರಾ ಅಷ್ಟೇ ಹೇಳೋದು. ಇವತ್ತು ನನ್ನ ಕೆಲಸ ಮುಗಿಯೋಷ್ಟರಲ್ಲಿ ಒಂದು ಗಂಟೆ ರಾತ್ರಿ ಆಯಿತು. ನನ್ನ ಇಡೀ ಅಡುಗೆ ಮನೆಯೆಲ್ಲನೂ ನಾನು ಕ್ಲೀನ್ ಮಾಡಿ ಆನಂತರ ಮಾಲ್ಟ್ ಪೌಡ್ರು ಮಾಡೋದಕ್ಕೆ ಶುರು ಮಾಡಿದ್ದು. ಅದನ್ನು ಕೆಲಸ ಮುಗಿಸಿ ನಾನು ಮಲಗುವಷ್ಟರಲ್ಲಿ ಸುಮಾರು ಒಂದು ಗಂಟೆ ಇರುತ್ತೆ. ಮತ್ತು ನನ್ನ ಮಾರ್ನಿಂಗ್ ರೊಟೀನ್ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಶುರು ಆಗುತ್ತೆ. ಇದು ನನ್ನ ದಿನನಿತ್ಯದ ಜೀವನ ಶೈಲಿಯಾಗಿದೆ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.